ನಾನು ಹೇಳಿದ್ನಲ್ವಾ ಸೂರ್ಯನ ಕಿರಣ ಕಿರಣಗಳು ಏನು ಸಖತ್ತಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, not feeling like evening ಆಗ್ತಾ ಇದೆ ಅನ್ನಿಸ್ತಾ ಇಲ್ಲ, ಇವಾಗ ಸೂರ್ಯ ಹುಟ್ಟುತ್ತಾ ಇದ್ದಾನೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. ನಾವೀಗ ಯಾವುದೋ ಒಂದು ಟೋಲ್ ದಾಟಿದ್ವಿ, ಅದು ಯಾವ ಟೋಲ್ ಅಂತ ನನಗೂ ಗೊತ್ತಿಲ್ಲ ಕರೆಕ್ಟಾಗಿ. ಈಗ ಸಮಯ ಏಳು ಗಂಟೆ ಹತ್ತು ನಿಮಿಷ. ಈಗ ನಾವು ತುಮಕೂರಲ್ಲಿದ್ದೀವಿ, ಏಳು ಕಾಲು ಇವಾಗ. ಆವಾಗಲೇ ಯಾವುದೋ ಟೋಲ್ ಅನ್ನಲ್ವಾ, ಅದು ಯಾವುದೋ ಟೋಲ್ ಅಲ್ಲ, ತುಮಕೂರು ಟೋಲ್. ಇದೇನು ಸುಮ್ಮನೆ ಕರೆಕ್ಟಾಗಿ ಆಗ್ತಾ ಇಲ್ಲ. ನೀವು ಕ್ಯಾಮರಾ ಕಣ್ಗಾವಿನಲ್ಲಿದ್ದೀರಿ, ಸಂಚಾರಿ ನಿಯಮಗಳನ್ನು ಪಾಲಿಸಿ. ಕ್ಯಾಮ್ರಾ ಇಲ್ಲ ಅಂದರೆ ನೋಡಿ, ಕಾರ್ ಮೋಡ ಆಗ್ಬಿಟ್ಟಿದೆ, ಫುಲ್ ಮೋಡ ಪೂರ್ತಿ ಕಪ್ಪಗಾಗ್ಬಿಟ್ಟಿದೆ. ಬಿಳಿ ಕಾಣಿಸ್ತಾ ಇರೋದೆಲ್ಲ ವೈಟ್ ಮೋಡಗಳು, ಮಿಕ್ಕಿದೆಲ್ಲ ಫುಲ್ ಮೋಡ ಪೂರ್ತಿ ಕವಿದ್ಬಿಟ್ಟಿದೆ. ಸ್ವಲ್ಪನೂ ಚುಕ್ಕಿಗಳೇ ಕಾಣಿಸ್ತಾ ಇಲ್ಲ. ಮಳೆ ಮಾತ್ರ ಬರುತ್ತೆ ಪಕ್ಕ. ಈಗ ನಾವು ಗುಬ್ಬಿ ಬಿಟ್ಬಿಟ್ಟು ಯಾವುದೋ ಹೈವೇಗೆ ಅಟ್ಯಾಚ್ ಆಗ್ತಾ ಇದೀವಿ. ಇದು ಯಾವ ಹೈವೇ ಅಂತ ನನಗೂ ಗೊತ್ತಿಲ್ಲ, ಬಟ್ ರೋಡ್ ಮಾತ್ರ ಮಸ್ತಾಗಿದೆ. ಹಿಂಗೆ ರೋಡ್ ನೋಡ್ತಾ ಹೊಟ್ಟೆ ಹಸಿತು ಅಂತ ಜ್ಯೂಸ್ ಬಾಟಲ್ ತಗೊಂಡ್ರೆ ಅಲ್ಲಿ ನಮಗೆ ಇದು ಕಾಣಿಸ್ತು. ಸೊ ಇಲ್ಲೇನೋ ಕೊಟ್ಟಿದ್ದಾರೆ, ಏನೋ ಕ್ಯಾಶ್ ಬ್ಯಾಕ್ ಅಂತ. ನೋಡೋಣ ಇದೇನು ಕತೆ ಅಂತ. ಸೊ ಇದು ಕೋಡ್, ಇದನ್ನ ಸ್ಕ್ಯಾನ್ ಮಾಡಿ ಇದರಿಂದ ಇರೋ ಕೋಡ್ನ ನಾವು ಹಾಕ್ಬೇಕಂತೆ. ಸೊ ನೋಡೋಣ ಅದೇನಂತ ಕತೆ. ಏನೋ ಕೋಡ್ ಇದೆ, will try. Enter the code given behind the label. Scan ಮಾಡ್ಬಿಟ್ಟು ನೋಡೋಣ ಈಗ. ಸ್ಕ್ಯಾನ್ ಆಯ್ತಾ?
ಆಯ್ತಾಯ್ತು, ಏನೋ ತಿರುಗ್ತಾ ಇದೆ. Refresh your day. This is a PepsiCo experience. By continuing your agree that PepsiCo may use Google Analytics to record you and your redemption of this. Let's go. Earn up to fifty, twenty-eight Feb to fifteenth. Apply code. Code ಹಾಕೋಣ ಇವಾಗ ನಾವು. ಇದ್ರ ಇದ್ರಲ್ಲಿ ಕೊಟ್ಟಿರೋದು. ಸ್ಟಾಪ್ ಆಯ್ತು. ಈಗ ಸಮಯ ಎಂಟು ಇಪ್ಪತ್ತೈದು. ಊಟಕ್ಕೆ ನಿಲ್ಲಿಸಿದ್ದಾರೆ. ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ ಅಂತೆ. ಈ ಥರ ಇದೆ. ಇಲ್ಲೆಲ್ಲ ಬಸ್ಗಳು ನಿಂತಿದ್ದಾವೆ. ನಮ್ಮಮ್ಮ ಹನ್ನೆರಡು ಗಂಟೆಗೆ ಊಟಕ್ಕೆ ನಿಲ್ಲಿಸ್ತಾರೆ ಅಂದರು. ಇವ್ರು ನೋಡಿದ್ರೆ ಎಂಟು ಗಂಟೆಗೆ ನಿಲ್ಲಿಸಿದ್ರು ಊಟ. ಪರವಾಗಿಲ್ಲ. ವಾಶ್ರೂಮ್, ಸ್ನ್ಯಾಕ್ಸು ಎಲ್ಲ ಚೆನ್ನಾಗೇ ಇದೆ. ಆಚೆಗಡೆ ಎಲ್ಲ ಚೆನ್ನಾಗೂ ಇದೆ. ಒಳಗಡೆ ಇಂಟೀರಿಯರು ಚೆನ್ನಾಗಿದೆ. ಹೊಗೆ ಯಾಕೋ. ಈ ಫ್ರೈಡ್ ರೈಸ್ ಯಾಕೋ ನನಗೆ ಚೆನ್ನಾಗಿಲ್ಲ ಅನ್ನಿಸ್ತಾ ಇದೆ. ಏನು ಮಾಡೋದು ಗೊತ್ತಿಲ್ಲ. ಓಕೆ, ಚೆನ್ನಾಗೇ ಐತೆ. ನೋ ವರಿ, ಫ್ರೈಡ್ ರೈಸ್ ತೊಗೋಬೋದು. ಸೊ ಇಲ್ಲಿ ಸೊ ಇಲ್ಲಿ ಬಿಸಿ ಬಿಸಿ ಬಜ್ಜಿ ಕೂಡ ಹಾಕ್ತಾ ಇದ್ದಾರೆ. ಮಳೆಗೆ ಚಳಿಗೆ ಬಿಸಿ ಬಜ್ಜಿ. ಮಮ್ಮಿ, ಏನಂತೀಯ?
ಚೆನ್ನಾಗ್ತಾನ ಬಜ್ಜಿನ.
ಎಷ್ಟು ಅದು? ನಮ್ಮದು ಊಟ ಆಯಿತು. ಈಗ ನಾವು ಹೊರಡುವ ಸಮಯ. ಈಗ ಸಮಯ ಎಂಟು ಮುಕ್ಕಾಲು. ಮಮ್ಮಿ, ಹೆಂಗಿತ್ತು ಊಟ?
ಚೆನ್ನಾಗಿ.
Okay okay, not so good ಅಲ್ಲ? ಫುಲ್ ಮಳೆ ಬಂದು ಬುರ್ಜಿ ಆಗ್ಬಿಟ್ಟಿತ್ತಲ್ಲ, ಕಾಲಿಕ್ಕಕ್ಕಾಗ್ತಾ ಇಲ್ಲ. ಇನ್ನೊಂದು ಬಸ್ಸು ವೆಯ್ಟಿಂಗ್ ನಾವು ಎಕ್ಸಿಟ್ ಕೊಡೋದಕ್ಕೋಸ್ಕರ. ಸೊ ಎಲ್ಲ ಊಟ ಆಯಿತು ಅಂತ ಮತ್ತೆ ಬಂದ್ಬಿಟ್ಟು ಇದನ್ನು ಸ್ಕ್ಯಾನ್ ಮಾಡಿದ್ದಕ್ಕೆ ಈ ಥರ ತೋರಿಸ್ತಾ ಇದೆ. Earn up to fifty rupees cash back offer bottle seven up ಅಂತ. Validity twenty eight Feb to fifteenth October of this year. So code click ಮಾಡೋಣ, ಏನಿದೆ ಅಂತ. ಡಿಜಿಟ್ ಕೇಳ್ತಾ ಇದೆ, ಇದರಲ್ಲಿ ಇದೆಯಾ ಇಲ್ವಾ ಅಂತ ನೋಡೋಣ. ಎಸ್, ಇದೆ. ಹಾಕ್ತೀನಿ ಇವಾಗ. ಸ್ಟಾಪ್ ಮಾಡಿ.
ಸೊ ಸ್ಕ್ಯಾನ್ ಮಾಡಿದ್ದಕ್ಕೆ ಈ ಥರ ತೋರಿಸ್ತಾ ಇದೆ ಡಿಜಿಟ್ ಅಂತ. ಇದರಲ್ಲಿ ಡಿಜಿಟ್ ನೋಡೋಣ, ಡಿಜಿಟ್ ಕೊಟ್ಟಿದ್ದಾರೆ, ಹಾಕೋಣ ಬನ್ನಿ. Number triple three one Ashu seven one double two four six two three six two three six seven three seven six seven three seven. Apply code ಹಾಕೋಣ, ನೋಡೋಣ ಕಾಸು ಬರುತ್ತಾ, ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಮಾಡ್ತಾರಂತ. ಓಹೋ, you have earned a reward, claim cash back on any transaction on Google Pay. Okay, expire June twenty second. ಇವತ್ತು ಜೂನ್ ಟ್ವೆಲ್ ಟ್ವೆಲ್ಲಲ್ಲಿ ಸಿ ಹತ್ತು ರೂಪಾಯಿಂದ ಐವತ್ತು ರೂಪಾಯಿ ಅಂತೆ ಮಿನಿಮಮ್ಮು. ಸೊ ಹತ್ತು ರೂಪಾಯಿ ನಮಗೆ ಸಿಗುತ್ತೆ, ಪಕ್ಕ ಹತ್ತು ರೂಪಾಯಿ ಮಿನಿಮಮ್ ಸಿಗುತ್ತೆ ಇದನ್ನು ಕೊಟ್ಟಿದ್ದೆ ತಗೊಂಡಿದ್ದಕ್ಕೆ. ಅದು ಕೆಲವೊಂದು ರೂಲ್ಸ್ ಆ್ಯಂಡ್ ಅಪ್ಲಿಕೇಶನ್ನು ಅಪ್ಲಿಕೇಬಲ್ ಆಗುತ್ತೆ. ಹೆಂಗೆ cash back on any transaction ಮಾಡಿದ್ರೆ ಮಾತ್ರ. ಎಕ್ಸ್ಪೈರಿ ಯಾವತ್ತು June twenty two. So that means ten days ಕೊಟ್ಟಿದ್ದಾರೆ ನಮಗೆ. ಟ್ವೆಲ್ತ್ ಇವತ್ತು ಡೇಟು, ಟ್ವೆಂಟಿ ಟೂವರೆಗೂ. Get cash back when you make any transaction Google Pay. Only valid payment made with the Google Pay. Valid once per user. You can earn a maximum one reward during the offer period. The selected voucher will be extra seven to four days on the redeem. Okay, so minimum spend ಇಷ್ಟೇ ಮಾಡಬೇಕು ಅಂತ ಏನೂ ಇಲ್ಲ. ಸೊ ಎನಿ ಟ್ರಾನ್ಸಾಕ್ಷನ್ ನಾವು ಅರ್ನ್ ಮಾಡ್ಕೋಬೋದು. ಸೊ ಇದಾಗಿದೆ ಸೊ ಇದಾಗಿದೆ ನಮ್ಮ seven up rupees cash back. Thank you. So ನಾವೀಗ ಅಯ್ಯೋ ಕರ್ಮವಿತ್ತು. ಈ ವಿಡಿಯೋ ಆನ್ ಮಾಡಿದಾಗ ಆ್ಯಕ್ಚುಲಿ ಲೈಟ್ ಇತ್ತು, ಲೈಟ್ ಹಾಕ್ಲಿಲ್ಲ ಅಂದರೆ ನಮ್ಮ ಮುಖಗಳು ಕಾಣಿಸ್ತಾನೇ ಇಲ್ಲ. ಓಕೆ, ಈಗ ಮಲಗುವ ಸಮಯ. ಬಾಯ್ ಬಾಯ್. ನನ್ನ ಕೈ ಕಾಣಿಸ್ತಿದ್ಯಾ? ಬಾಯ್ ಬಾಯ್. ಸೊ ನಾವಿಲ್ಲಿ ಐದು ಮುಕ್ಕಾಲ್ಗೆ ರೀಚ್ ಆದ್ವಿ ಕುಮಟಾಗೆ. ಇವಾಗ ಸಮಯ ಆರು ಮುಕ್ಕಾಲಾಗಿದೆ. ಏಳುವರೆಗೆ ನಮಗೆ ಯಾನ ಬಸ್ ಇದೆ. So we are waiting. Platform number ಸೆವೆನಲ್ಲಿ ಯಾಣ bus ಬರುತ್ತೆ. ನಾವು ಒಂದು ಮಿನಿ ಬ್ರೇಕ್ಫಾಸ್ಟ್ ಮಾಡಿ ರೆಡಿಯಾಗಿದ್ದೀವಿ ಬಸ್ಗೋಸ್ಕರ. ಈಗ ಸಮಯ ಏಳು ಮೂವತ್ತು. ಯಾಣ ಬಸ್ ಬಂದಿದೆ. ಯಾಣ ಬಸ್ಸು ಇವಾಗ ಎಂಟು ಗಂಟೆಗೆ ಬಿಟ್ಟಿದೆ, ಏಳು ಐವತ್ತಕ್ಕೆ. ಈ ಬಸ್ಸು ಪೂರ್ತಿ ಖಾಲಿ ಇದೆ.
ಇಲ್ಲಿ ಯಾವುದೋ ನದಿ ಹರಿತಾ ಇದೆ, ಯಾವ ನದಿ ಅಂತ ಗೊತ್ತಿಲ್ಲ. ನಿಮಗೆ ಯಾವ್ದಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.